ಹಾಗಲಕಾಯಿ ಉಪ್ಪಿನಕಾಯಿ ಮಾಡಲು ಬೇಕಾಗುವ ಪದಾರ್ಥಗಳು: ಹಾಗಲಕಾಯಿ, ಹುಣಸೆಹಣ್ಣು, ಸಾಸಿವೆ, ಜೀರಿಗೆ, ಮೆಂತೆಕಾಳು, ಬೆಲ್ಲ, ಕೆಂಪುಕಾರ, ಉಪ್ಪು, ಒಣಮೆಣಸಿನಕಾಯಿ, ಬೆಳ್ಳುಳ್ಳಿ ಮತ್ತು ಶೇಂಗಾ ಎಣ್ಣೆ.
ಮೊದಲು ಹಾಗಲಕಾಯಿಯನ್ನು ಚೆನ್ನಾಗಿ ತೊಳೆದು ಒರೆಸಿಕೊಳ್ಳಿ. ಒಂದು 10 ಗ್ರಾಂ ಹುಣಸೆ ಹಣ್ಣು ನೀರಲ್ಲಿ ಹಿಂಡಿ ಇಟ್ಟುಕೊಳ್ಳಬೇಕು. ಆನಂತರ ನಿಮಗೆ ಹೇಗೆ ಬೇಕೋ ಹಾಗೆ ಹಾಗಲಕಾಯಿ ಕತ್ತರಿಸಿಕೊಳ್ಳಿ. ಆನಂತರ ಒಂದು ಬಾಣಲೆಯಲ್ಲಿ ಜೀರಿಗೆ, ಸಾಸಿವೆ ಮತ್ತು ಮೆಂತೆ ಕಾಳುಗಳನ್ನು ಬೇರೆ ಬೇರೆಯಾಗಿ ಹುರಿದುಕೊಳ್ಳಿ. ನಂತರ ಹುರಿದ ಜೀರಿಗೆ, ಸಾಸಿವೆ ಮತ್ತು ಮೆಂತೆ ಕಾಳುಗಳನ್ನು ಮಿಕ್ಸರ್ಗೆ ಹಾಕಿ ಪುಡಿ ಮಾಡಿಕೊಳ್ಳಿ. ತದನಂತರ ಒಂದು ಪಾತ್ರೆಯಲ್ಲಿ ಎಣ್ಣೆ ಹಾಕಿ ಬಿಸಿ ಮಾಡಿ. ಅದರಲ್ಲಿ ಕಟ್ ಮಾಡಿದ ಹಾಗಲಕಾಯಿಗಳನ್ನು ಹಾಕಿ ಚೆನ್ನಾಗಿ ಕರಿಯಿರಿ. ಈ ತರಹ ಬ್ರೌನ್ ಕಲರ್ ಬರುವ ಹಾಗೆ. ಮುಖ್ಯವಾಗಿ ಹಾಗಲಕಾಯಿ ಹೊತ್ತಿಸಬಾರದು. ಆನಂತರ ಕಲಸಿ ಇಟ್ಟುಕೊಂಡ ಹುಣಸೆಹಣ್ಣಿನ ನೀರನ್ನು ಒಂದು ಪಾತ್ರೆಗೆ ಹಾಕಿ ಬಿಸಿ ಮಾಡಿ. ಅದಕ್ಕೆ ಬೆಲ್ಲವನ್ನು ಹಾಕಿ ಕರಗಿಸಿಕೊಳ್ಳಿ. ಒಂದು 10 ನಿಮಿಷ ಕಾಯಿಸಿ ಬೆಲ್ಲದ ಆಣ ಬರುವ ತನಕ. ಹೀಗೆ ಬಂದ ಮೇಲೆ ತೆಗೆದು ಆರಲು ಬಿಡಿ. ನಂತರ ಒಂದು ಪಾತ್ರೆಗೆ ಎಣ್ಣೆ ಹಾಕಿ ಬಿಸಿ ಮಾಡಿ, ಅದಕ್ಕೆ ಜೀರಿಗೆ ಹಾಕಿ ಆಮೇಲೆ ಕರಿಬೇವು, ಬೆಳ್ಳುಳ್ಳಿ, ಒಂದೆರಡು ಒಣಮೆಣಸಿನಕಾಯಿ ಹಾಕಿ ಕರಿಯಿರಿ. ಆಮೇಲೆ ಆವಾಗ್ಲೇ ಕರಿದು ಇಟ್ಟುಕೊಂಡ ಹಾಗಲಕಾಯಿಯನ್ನು ಬೆರೆಸಿರಿ. ಮತ್ತೆ ಜೀರಿಗೆ, ಸಾಸಿವೆ, ಮೆಂತೆಕಾಳಿನ್ನು ಹುರಿದು ಮಿಕ್ಸರ್ ಹಾಕಿದ ಮಸಾಲೆಯನ್ನು ಅದಕ್ಕೆ ಸೇರಿಸಿ. ಆಮೇಲೆ ನಿಮಗೆ ಬೇಕಾಗುವಷ್ಟು ಕೆಂಪುಕಾರ ಹಾಕಿಕೊಳ್ಳಿ. ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಅರಿಶಿನ ಪುಡಿ ಹಾಕಿ ಅದರ ಮೇಲೆ ಹುಣಸೆ ಮತ್ತು ಬೆಲ್ಲದ ಆಣವನ್ನು ಸೇರಿಸಿ ಚೆನ್ನಾಗಿ ಬೆರೆಸಿ. ಈವಾಗ ನಿಮ್ಮ ರುಚಿಕರವಾದ ಹಾಗಲಕಾಯಿ ಉಪ್ಪಿನಕಾಯಿ ಸವಿಯಲು ರೆಡಿ.
ನಿಮಗೆ ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ ಮತ್ತು ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.